ಹಾಯ್ ಫ್ರೆಂಡ್, ಹೇಗಿದ್ದೀರಾ? Welcome to my vlog. ಬನ್ನಿ ಫ್ರೆಂಡ್, ಇವತ್ತು ಸಂಡೇ ಏನೆಲ್ಲ ಕೆಲಸ ಮಾಡಿದೆ, ಏನೆಲ್ಲ ಆಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇವತ್ತು ನಾನು ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೀನಿ ನೋಡಿ. ಸ್ವಲ್ಪ ಯೆಲ್ಲೋ ಕಲರ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಡಾರ್ಕ್ ಚಿತ್ರಾನ್ನದ ರೀತಿಯಲ್ಲಿ ಕಾಣಿಸ್ತಿದೆ ಫ್ರೆಂಡ್. ಮತ್ತು ಬಿಳಿಯನ್ನ ರಾತ್ರಿ ಸಾಂಬಾರಿತ್ತು. ಈಗ ನಾನು ಟಿಫನ್ಗಾಗಿ ಚಿತ್ರಾನ್ನ ಹಾಕ್ಕೊಂಡು ತಿಂತಾಯಿದ್ದೀನಿ ನೋಡಿ ಫ್ರೆಂಡ್. ಚೆನ್ನಾಗಿತ್ತು ಟೇಸ್ಟು. ಮತ್ತು ಅದಕ್ಕೆ ಸ್ನ್ಯಾಕ್ಸ್ ಆಗಿ ನಾನು ನಮ್ಮಮ್ಮ ಬೋಟಿ ಕಳಿಸಿದ್ರು, ಆ ಬೋಟಿನ ಸುಟ್ಟಿ ತಿಂತಾಯಿದ್ದೀನಿ. ನಮ್ಮ ಪ್ರಫುಲ್ಲ ನನ್ನ ಮಗಳ ಆಗಲೇ ಟಿಫನ್ ಆಯಿತು. ಟಿಫನ್ ಮಾಡಿ ಅವಳು TV ನೋಡ್ತಾಯಿದ್ಲು. ಅಮ್ಮ ನನಗೂ ಸ್ನ್ಯಾಕ್ಸ್ ಬೇಕು ಅಂದಿದ್ದಕ್ಕೆ ಸುಟ್ಟಿರೋ ಅಂಥ ಬೋಟಿನ ಕೊಟ್ಟಿದ್ದೀನಿ, ಅವಳು ತಿಂತಾ ಇದ್ದಾಳೆ TV ನೋಡಿಕೊಂಡು. ನೀವು ನೋಡ್ತಾ ಇರ್ಬೋದು ಫ್ರೆಂಡ್. ಇನ್ನೊಬ್ಳು ಊರಲ್ಲಿದ್ದಾಳೆ ಅಮ್ಮ ಮನೆಯಲ್ಲಿ. ನಾನು ಪ್ರಫುಲ್ಲ ಈಗ ರೆಡಿಯಾಗಿ ಸ್ವಲ್ಪ ಆಚೆ ಹೋಗೋ ಕೆಲಸ ಇತ್ತು, ರೆಡಿ ಆಗಿಬಿಟ್ಟು ನೋಡಿ ನಾವು ಕುತ್ಕೊಂಡಿದ್ದೀರಿ. ಅವಳು ಹಾಯ್ ಮಾಡ್ತಿದ್ದಾಳೆ ಫ್ರೆಂಡ್. ಈಗ ನಾವಿಬ್ಬರು ಸ್ವಲ್ಪ ಆಚೆ ಹೋಗಿ ಒಂದು 12 ಗಂಟೆ ಆಗುತ್ತೆ ಬರೋದು, ಬರ್ತೀರಿ.
ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ಆಚೆಕರಕ್ಕಾಗಿದ್ವಿ, ಇವಾಗೆ ಬಂದಿತ್ತು, ಚಿಕ್ಕೋಗಿದ್ವಿ. ಇವಾಗ 12 ಗಂಟೆ ನೋಡ್ಬೇಕಂದ್ರೆ ಊಟ ತಿಂದ್ರ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.